Hi friends, welcome back to my channel Nandu P K Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ಬಂದು ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾರ್ಮಲಾಗಿ ಹಬ್ಬಕ್ಕೆ ಏನೆಲ್ಲ ಮಾಡ್ಕೊಂಡ್ವಿ ಅನ್ನೋದನ್ನು ಮಾತ್ರನೇ ನಾನು ಈ ವ್ಲಾಗ್ನಲ್ಲಿ ತೋರಿಸಿರ್ತೀನಿ. ಹಾಗೆ ಪೂಜೆನೂ ಕೂಡ ಎಲ್ಲ ಮುಗ್ದಿದೆ. ನಾನು ಈ ವ್ಲಾಗ್ನ ಬಂದು ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಅಂದರೆ ಒಂದು ಮೂರು ಮೂರು ಗಂಟೆಯಿಂದ ಅಂತ ಅಂದ್ಕೊಳ್ಳಿ. ನಾನು ಅವಾಗಿಂದನೇ ಮಾಡ್ಕೊಂಡಿದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ. ಬೆಳಿಗ್ಗೆ ಪೂಜೆ ಮಾಡಿರಲಿಲ್ಲ. ರಂಗೋಲಿ ಎಲ್ಲ ಹಾಕಿ ಮನೆ ಬಾಗಿಲೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬಟ್ ಆದರೆ ಪೂಜೆ ಮಾಡಲಿಲ್ಲ, ನಿಧಾನಕ್ಕೇ ಮಾಡಿಕೊಂಡೆ. ಈಗ ಸಂಜೆನೇ ನಾನು ಪೂಜೆ ಎಲ್ಲ ಮಾಡಿಕೊಂಡೆ ಐದೂವರೆ ಅಷ್ಟೊತ್ತಿಗೆ. ಹಾಗಾಗಿ ಆ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾನು ಪೂಜೆಗೆ ಎಲ್ಲ ಇಷ್ಟನ್ನು ಕೂಡ ಮಾಡ್ಕೊಂಡಿದ್ದೆ. ನಾರ್ಮಲಾಗಿ ಸಿಹಿ ಪೊಂಗಲು, ಖಾರ ಪೊಂಗಲು, ಹಾಗೆ ಅವರೆಕಾಯಿ ಗೆಣಸು ಎಲ್ಲ ಬೇಯಿಸ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಎಲ್ಲರೂ.
ಹಾಗೆ ನಾರ್ಮಲಾಗಿ ಹೇಳಬೇಕು ಅಂದರೆ ಬೆಳಿಗ್ಗೆನೇ ಎಲ್ಲ ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಬಟ್ ಆದರೆ ಪೂಜೆ ಮಾತ್ರ ಸ್ವಲ್ಪ ಮಾಡ್ಕೊಂಡಿದ್ದು ಲೇಟು. ಯಾಕೆ ನನ್ನ ಮಗಳು ಕೂಡ ರಂಗೋಲಿ ಎಲ್ಲ ಬಿಟ್ಟು ಇದು ಮಾಡಿಕೊಂಡು ನಾನು ಒಂದು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೆ. ಅದನ್ನು ಹೇಳಿದ ತಕ್ಷಣ ಅವಳು ನಾನೇ ಬಿಡಿಸ್ತೀನಿ ಅಂತ ಅಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ಲು. ಕವರ ಕಲರ್ಸ್ ಎಲ್ಲ ಹಾಕಿ. ಹಬ್ಬ ಅಂದ್ರೇ ಹಾಗೆ ಅಲ್ವಾ, ತುಂಬ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಮನೆ ಬಾಗಿಲಲ್ಲಿ ಕಲರೆಲ್ಲ ಹಾಕಿ ರಂಗೋಲಿ ಬಿಟ್ಟು ಮಾಡೋದು. ಅದಾದಮೇಲೆ ಬಂದು ಸಂಜೆ ಒಂದು ಮೂರು ಗಂಟೆ ಮೂರುವರೆನೇ ಆಗಿತ್ತು. ನಾನು ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆ ಸಾಮಾನೆಲ್ಲ ಏನೂ ಹಿಂದಿನ ದಿವಸ ತೊಳ್ಕೊಂಡಿರಲಿಲ್ಲ, ಹಾಗಾಗಿ ಅವತ್ತಿನ ದಿವಸನೇ ಎಲ್ಲ ತೊಳೆದು ಬೆಳಗ್ಗೆ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಕೊನೆಗೆ ಮೂರುವರೆ ಆಗಿತ್ತು. ಅಷ್ಟೊತ್ತಿನಲ್ಲಿ ಎಲ್ಲ ಪೊಂಗಲ್ ಮಾಡಬೇಕು, ಮತ್ತು ಅವರೆಕಾಯಿ, ಗೆಣಸು, ಕಡಲೆಕಾಯಿ ಎಲ್ಲ ಬೇಯಿಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸ್ಟವ್ಗೆ ಫಸ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿಕೊಂಡು ಹಾಗೆ ಎಲ್ಲ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಬಂದು ಪೊಂಗಲ್ಗೂ ಕೂಡ ನಾನು ಇಲ್ಲೇ ಹೆಸರುಬೇಳೆನೆಲ್ಲ ಹುರ್ಕೊಂಡು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಮಗೆ ಹಬ್ಬ ಅನ್ನೋದು ಒಂಥರ ಖುಷಿ ಅಷ್ಟೇ. ಆದರೆ ಇಲ್ಲಿ ಬೆಂಗಳೂರಿನಲ್ಲೆಲ್ಲ ಅಷ್ಟೊಂದೆಲ್ಲ ಏನು ಹಬ್ಬ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಇಷ್ಟೇ ಇರುತ್ತೆ. ಆದರೆ ಹಳ್ಳಿಗಳ ಕಡೆ, ಊರುಗಳ ಕಡೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಈ ಭೋಗಿ ಅಂತ ಅಂದ್ಬಿಟ್ಟು ಹಳೇದು ಸಾಮಾನು, ಬಟ್ಟೆ ಅದು ಇದು ಅಂತ ಎಲ್ಲ ಸುಟ್ಟಾಕ್ತಾರೆ, ಮಾಡ್ತಾರೆ. ಮತ್ತು ಸಂಕ್ರಾಂತಿ ದಿವಸ ಹಸುನ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಮತ್ತು ಧಾನ್ಯಗಳ ರಾಶಿ ಎಲ್ಲ ಹಾಕಿ ಪೂಜೆ ಮಾಡಿ, ಸಂಕ್ರಾಂತಿ ಅಂತಲೇ ಸುಗ್ಗಿ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿಗಳ ಕಡೆ ನೋಡೋದಕ್ಕೆ ಖುಷಿ ಅನಿಸುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಎಲ್ಲೋ ಒಂದೊಂದು ಕಡೆ ಹಸು ಸಾಕ್ಕೊಂಡಿರೋರು ಮಾಡ್ತಾರೆ, ಇಲ್ಲದೇ ಇದ್ದರೆ ಅದೂ ಇಲ್ಲ ಏನೂ ಇಲ್ಲ. ಹಾಗೆ ನಾನಿಲ್ಲಿ ಅವರೆಕಾಯಿ ಗೆಣಸು ಎಲ್ಲ ಬೇಯೋಕ್ಕಿಟ್ಕೊಂಡು ಹಾಗೆ ಹೆಸರುಬೇಳೆನೂ ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಕುಕ್ಕರ್ಗೆ ಅಕ್ಕಿ ಮತ್ತು ಇದನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಎಲ್ಲ ಏನೂ ಹಾಕಿಲ್ಲ, ಅರಿಶಿನ ಪುಡಿ ಎಲ್ಲ. ಯಾಕೆಂದರೆ ನಾನು ಇಲ್ಲಿ ಸಿಹಿ ಪೊಂಗಲ್ಗೂ ಒಂದು ಸ್ವಲ್ಪ ಅದನ್ನು ಎತ್ಕೊಂಡು ಆಮೇಲೆ ಖಾರ ಪೊಂಗಲ್ಲು ಅದರಲ್ಲೇ ಮಾಡ್ಕೊಳ್ಳೋಣ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದು ಕಡೆ ನಾನು ಬೆಲ್ಲನ ಕರಗಲಿಕ್ಕಿಟ್ಟು ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಈ ಅಚ್ಚು ಬೆಲ್ಲಗಳಲ್ಲಾದರೆ ಕಲ್ಲು ಆ ಥರದ್ದೆಲ್ಲ ಜಾಸ್ತಿ ಸಿಗುತ್ತೆ, ಉಂಡೆ ಬೆಲ್ಲದಲ್ಲಿ ಸಿಗಲ್ಲ. ಆದ್ರೂ ಯಾಕೆ ಬೇಕು ಅಂತ ಅಂದ್ಬಿಟ್ಟು ನಾನು ಇದು ಮಾಡಿಕೊಂಡು ಸಪ್ರೇಟ್ ಒಂದೇ ಕುಕ್ಕರಲ್ಲೇ ಬೇಯಿಸ್ಕೊಂಡು ಪೊಂಗಲ್ಗೆ ಮತ್ತು ಖಾರ ಪೊಂಗಲ್ಗೆ, ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಗೆ ಅಂತ ಎರಡಕ್ಕೂ ಕೂಡ ಇದು ಮಾಡ್ಕೋತಾ ಇದ್ದೀನಿ. ನಾನು ಪೊಂಗಲ್ನ ಇದೇ ರೀತಿಯಲ್ಲೇ ರೆಗ್ಯುಲರಾಗಿ ಮಾಡೋದು. ಹಾಗೆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಇಲ್ಲಿ ಅಡುಗೆ ಮಾಡ್ತಾ ಮಾಡ್ತಾನೆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಯವರು ಬೆಳಿಗ್ಗೆನೇ ಡ್ಯೂಟಿಗೆ ಹೋಗಿದ್ರು. ಮಕ್ಕಳಿಗೆ ನಮಗೆ ಎಲ್ಲ ರಜಾ, ಅವ್ರದ್ದೇನು ಡ್ಯೂಟಿ ಏನು ರಜಾ ಅಂತ ಏನಿಲ್ವಲ್ಲ, ಅವರಾಗ ಅವ್ರು ರಜಾ ಮಾಡಿದ್ರೆ ಮಾತ್ರನೇ ರಜಾ. ಹಾಗಾಗಿ ಮಧ್ಯಾಹ್ನ ಫೋನ್ ಮಾಡಿ ನಾನು ಬರ್ತೀನಮ್ಮ ಮನೆಗೆ, ಅಡುಗೆ ಏನಾದರೂ ಮಾಡಿದೀಯಾ ಅಂತ ಅಂದರು. ನಾವು ಬೆಳಗ್ಗೆಯಿಂದ ನಾರ್ಮಲಾಗಿ ಏನೂ ಮಾಡಿರಲಿಲ್ಲ, ಮಧ್ಯಾಹ್ನಕ್ಕೆ ಅಲ್ವಾ ಮಾಡ್ಕೊಂಡಿದ್ದು. ಹಾಗಾಗಿ ಟಿಫನ್ನು ಇದು ಮಾ ಬೆಳಗ್ಗೆ ಎಲ್ಲ ಉಪವಾಸ ಇದ್ಕೊಂಡೆ ಇದು ಮಾಡ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಪ್ರಸಾದಕ್ಕೆ ಅಂತಂದ್ಬಿಟ್ಟು ಒಟ್ಟಿಗೆ ಎಲ್ಲ ಅಡುಗೆ ಮಾಡ್ಕೋತಾ ಇದ್ನಲ್ಲ, ಐದೂವರೆ ಅಷ್ಟೊತ್ತಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ. ಇವರು ಫೋನ್ ಮಾಡಿದಾಗ ಮೂರು ಗಂಟೆ ಮೂರುವರೆ ಆಗಿತ್ತು. ಸರಿ ಹಾಗಾದರೆ ಹಾಗೆ ಬಂದುಬಿಡ್ರಿ, ನಾನು ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು ಮಾಡಬೇಕಾಗಿತ್ತಲ್ಲ ಅದಕ್ಕೆ ಮಾಡ್ಕೊಂಡಿದ್ದೀನಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನೈವೇದ್ಯಕ್ಕೆಲ್ಲ ಎತ್ತಿಟ್ಕೊಂಡು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಅವ್ರಿಗೂ ಕೂಡ ಬರೋದಕ್ಕೆ ಹೇಳಿದೆ. ನೋಡಿ ಈ ಥರ ಮಾಡ್ಕೋತೀನಿ. ಪೊಂಗಲ್ಗೂ ಕೂಡ ಖಾರ ಪೊಂಗಲ್ಗೂ ಕೂಡ ಇದೇ ಥರ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಅದಕ್ಕೊಂದ್ಸರಿ ಇದಕ್ಕೊಂದ್ಸರಿ ಅಂತ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ. ನಾರ್ಮಲಾಗಿ ಎರಡೂ ಕೂಡ ಒಂದೇ ಸರಿ ಬೇಯಿಸ್ಕೊಂಡು ಎತ್ಕೊಂಡ್ರೆ ಉಪ್ಪು ಹಾಕದೇ ಇದ್ದರೆ ಆಯಿತು, ಎರಡಕ್ಕೂ ಕೂಡ ಒಂದೇ ಸರಿ ಆಗುತ್ತೆ. ಹಾಗೆ ಇದೆಲ್ಲ ಆದಮೇಲೆ ನಾನು ಹೇಳಿದ್ನಲ್ಲ ಸಾಲ್ಟ್ ಹಾಕಿರಲಿಲ್ಲ ಅಂತ, ಈ ಟೈಮಲ್ಲಿ ಸಾಲ್ಟನ್ನ ನೋಡಿ ಖಾರ ಪೊಂಗಲ್ಗೆ ಹಾಕ್ಕೋಬೇಕು.
ನಿಮಿಷಕ್ಕೆ ನಿನ್ ಜುಟ್ಗಳು ಹಿಂಗ ಬರುತ್ತೆ ಸೈಡ್.
ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಪೊಂಗಲನ್ನು ಕೂಡ ರೆಡಿ ಆಗುತ್ತೆ. ಈಗ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಕೊಂಡು ಅವರಿಗೆ ಟಿಫನ್ನು ಬಂದ್ರಲ್ಲ ಮಧ್ಯಾಹ್ನ, ಟಿಫನ್ನು ಅಂತೀನಿ ಸಾರಿ, ಊಟ ಅಂತಲೇ ಅಂದ್ಕೊಳ್ಳಿ, ಮಧ್ಯಾಹ್ನ ಅವರಿಗೆ ಊಟನೂ ಕೂಡ ನಾನು ಹಾಕಿ ಕೊಟ್ಟೆ. ಅವರು ಕೂಡ ಚೆನ್ನಾಗಿದೆ ಚೆನ್ನಾಗಾಗಿದೆ, ರೆಗ್ಯುಲರಾಗಿ ಯಾವಾಗಲೂ ಮಾಡೋದಕ್ಕಿಂತ ಪೊಂಗಲ್ಗಿಂತ ಇವತ್ತು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅದು ಹಾಗೆ ಅಲ್ವಾ, ಹಬ್ಬ ಗಿಬ್ಬ ಅಂತ ಟೈಮ್ಗಳಲ್ಲಿ ನಾವೇನೋ ಅರ್ಜೆಂಟಿಗೆ ಬೇಗ ಬೇಗ ಮಾಡಬೇಕು ಅಂತ ಮಾಡ್ಕೊಳಕ್ಕೆ ಹೋಗ್ತೀವಿ, ಅವತ್ತಿನ ದಿವಸ ಚೆನ್ನಾಗಿರುತ್ತೆ. ನಾವು ಎಷ್ಟೇ ಟೈಮ್ ಕೊಟ್ಟು ಎಲ್ಲ ಮಾಡ್ಕೊಳಕ್ಕೆ ಹೋದರೂ ಅವತ್ತಿನ ದಿವಸ ಏನೋ ಒಂಥರ ಆಗಿರುತ್ತೆ.
ಹಾಗೆ ಅವ್ರಿಗೂ ಎಲ್ಲ ಹಾಕ್ಕೊಟ್ಟು ಮಾಡಿ ಪೂಜೆಗೆ ಕೂಡ ನಾನು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಅಕ್ಕ ಅವರು ಕೂಡ ಬರ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಹ್ಞೂ ಕುಂಕುಮಕ್ಕೆ ಅವಳು ಎಳ್ಳು ಬೀರಕ್ಕೆ ಬರ್ತೀನಿ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಅವರು ಬಂದರು. ಅಷ್ಟರಲ್ಲಿ ನಾನು ಆಗ್ತಾನೆ ದೀಪ ಹಚ್ಚಿ ಎಲ್ಲ ಇದು ಮಾಡ್ಕೋತಾ ಇದ್ದೆ.
ಏ ಅವ್ರು ಆಗ್ಲೇ ಹೋದ್ರು ಬೆಳಿಗ್ಗೆನೆ. ಮಮ್ಮಿ ಅರ್ಶಿನ ಕುಂಕುಮ ಎತ್ಕೊಳ್ಳ.
ಸರಿ ಕುಂಕುಮ ಎಲ್ಲ ತಗೊಂಡು ಅವರು ಎಳ್ಳೆಲ್ಲ ಬೀರಿದ್ರು. ಆಲ್ಮೋಸ್ಟ್ ನಾನು ಯಾವಾಗಲೂ ಎಳ್ಳು ಬೀರ್ತಾ ಇದ್ದೆ ಮಗಳ ಕೈಲಿ.
ಇಲ್ಲೇ ಐತಲ್ಲ ಬಾ ಮನೆ. ಈಗ ಅನ್ನ ದೀಪ ಹಚ್ಚಿಲ್ಲ ಅವಳು, ಬಾ.
ಈ ಸರಿ ಅವಳು ಸ್ವಲ್ಪ ಬಿದ್ದು ಕಾಲು ಸ್ವಲ್ಪ ಏಟು ಮಾಡ್ಕೊಂಡಿದ್ಲು, ಹಾಗಾಗಿ ಓಡಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವಳ ಕೈಲಿ ಎಳ್ಳು ಬೀರಿಸಿಲ್ಲ, ಬೇಡ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಇಯರ್ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಮನೆಗೆ
ಇಲ್ಲ ಮನೇಲಿ.
ಏನ್ ಇಷ್ಟು ಬಗ್ ಅಶಿತಾ ನೋಡಿ ಎಷ್ಟು ಚೆನ್ನಾಗಿ ನಿಂತವಳೆ.
ಬರೋರ್ಗೆ ಮಾತ್ರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದು ಮಾಡ್ಕೊಂಡಿದ್ದೆ. ಅಕ್ಕನ ಅಕ್ಕ ಮತ್ತು ಮಾವ ಬಂದಿದ್ದರು.
ಅದು ಜಾಸ್ತಿ ಆಗೈತಲ್ಲ ಬಟ್.
ಅವ್ರ ಕಡೆಯಿಂದ ತಗೊಂಡು ನಾವು ಕೂಡ ಅವ್ರಿಗೆ ಕುಂಕುಮ ಎಲ್ಲ ಕೊಟ್ಟು ಮಾಡಿಕೊಂಡು ಇದು ಮಾಡ್ಕೊಂಡ್ವಿ. ಅದಾದಮೇಲೆ ಹಾಗೆ ಮನೆಯಲ್ಲಿ ಕ್ಲೀನಾಗಿ ಪೂಜೆ ಮಾಡಿಬಿಟ್ಟು ಇದು ಮಾಡ್ಕೊಳ್ಳೋಣ ಅಂತ. ಅದಾದಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಕುಂಕುಮಕ್ಕೆ ಮತ್ತು ನಮ್ಮ ಮನೆಗೆ ಎಳ್ಳು ಬೀರೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲೇ ಅಕ್ಕಪಕ್ಕದಲ್ಲಿರೋರೆಲ್ಲ ಸ್ವಲ್ಪ ಬಂದಿದ್ದರು.
ಏಜು ಕಾಣಿಸ್ತಿಲ್ಲ ಅದಕ್ಕೆ.
ಕನಕಾಂಬ್ರ ಕಟ್
ಅವರಿಗೂ
ಇಂದ ಬುಜ್ಜಿ
ಮಾಡುತ್ತೆ
ಕೂಡ
ಅಮ್ಮ.
ನಿನ್ಗೆ.
ಕುಂಕುಮ ಎಲ್ಲ ಕೊಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಜೋಡಿಸಿ ಎಲ್ಲ ರೆಡಿ ಮಾಡಿಕೊಂಡು ಮನೇಲಿ ಪೂಜೆನ ಮಾಡ್ಕೋತಾ ಇದ್ದೀನಿ.
ಏ.
ಹಾಗೆ ಪೂಜೆ ಅಂತೂ ಸಮಾಧಾನವಾಗಿ ಮಾಡಿಕೊಂಡ್ರೇ ಒಂಥರ ಖುಷಿ ಅನಿಸುತ್ತೆ. ನಾನು ಆಗಲೇ ಅಕ್ಕ ಬಂದಳು ಅಂತ ಅಂದ್ಬಿಟ್ಟು ಅರ್ಧಂಬರ್ಧ ದೀಪ ಹಚ್ಚಿ ಎರಡು ಕಡ್ಡಿ ಹಚ್ಚಿ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಬಂದು ಕ್ಲೀನಾಗಿ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಸಾಂಬ್ರಾಣಿ ಹಾಕಿ ಸಮಾಧಾನವಾಗಿ ಪೂಜೆ ಮಾಡಿಕೊಂಡೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಹಾಗೆ ಹೇಳಿದ್ನಲ್ಲ ಕುಂಕುಮ ಕೊಡಲಿಕ್ಕೆ ಅಂತ ಅಂದ್ಬಿಟ್ಟು ಈ ಪುಟಾಣಿ ಒಂದು ಬಂದಿತ್ತು.
ಓಯ್,
ಅವ್ರ ಜೊತೆಗೆ ಈ ಕುಂಕುಮನೂ ಕೂಡ ನಾನು ತಗೊಂಡು ಅವಳಿಗೂ ಕೂಡ ಎಲ್ಲ ಇದು ಮಾಡಿಕೊಂಡು ಕುಂಕುಮ ಎಲ್ಲ ಕೊಟ್ಟು ಮಾಡಿ ಮಾಡ್ತಾಯಿದ್ಲು.
ಎಳ್ಳು ಬೆಲ್ಲ ಬಿಡಕ್ ಬಂದಿದ್ಯಾ ನೀನು?
ನಮ್ಮ ಮನೇಲಿ ಝೂಝು ಇರೋದ್ರಿಂದ ಸ್ವಲ್ಪ ಹೆದ್ರುಕೋತಾ ಇದ್ಲು. ಆಚೆ ಎಲ್ಲ ನೋಡಿದ್ರೆ ಮಾತಾಡಿಸ್ತಾಳೆ, ಏಯ್ ಝೂಝು ಬಾ ಅಂತ ಅಂದ್ಬಿಟ್ಟೆಲ್ಲ. ಬಟ್ ಆದರೆ ಇಲ್ಲಿ ಮನೆ ಒಳಗಡೆ ಯಾರಾದರೂ ಬಂದರೆ ಬೊಗಳ್ತಾ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಅವಳು ಹೆದ್ರುಕೋತಾ ಇದ್ಲು. ಏನು ಮಾಡಲ್ಲ ಅಂತ ಅಂದ್ಬಿಟ್ಟು ಹೇಳಿ ಇದು ಮಾಡ್ಕೋತಾ ಇದ್ವಿ. ಹಾಗೆ ಪೂಜೆ ಮತ್ತು ರಂಗೋಲಿನೆಲ್ಲ ಸಂಜೆ ಒಂದ್ಸರಿ ನನ್ನ ಮಗಳು ಚೆನ್ನಾಗಿ ಕ್ಲೀನಾಗಿ ಫುಲ್ಲು ವಿಡಿಯೋಸ್ ಮಾಡಿಕೊಂಡು ಹೇಗೆಲ್ಲ ಪೂಜೆ ಮಾಡ್ಕೊಂಡಿರ್ತೀವಿ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಿಕೊಂಡು, ಅದೇ ಹೇಳಲ್ವ ಹಬ್ಬ ಒಂದೇ ದಿವಸ ಮುಗ್ದೇ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಏನೇನೋ ಪ್ರಿಪ್ರೇಷನ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡ್ರು ಒಂದು ದಿನದಲ್ಲಿ ಹಬ್ಬ ಆಯಿತು ಅನ್ನೋದು ಒಂದಿದು. ಆದರೆ ರಂಗೋಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಹಾಕಿದ್ಲು ಕೂಡ ಅವಳು.
ಹಾಗೆ ಬಂದು ಪೂಜೆ ಆಯಿತು ಮನೆಯಲ್ಲಿ. ಅಕ್ಕ ಬಂದಿದ್ಲು, ಅಕ್ಕನೂ ಮಾವ ಬಂದಿದ್ದರು. ಅವರು ಕೂಡ ಎಳ್ಳೆಲ್ಲ ಬೀರಿ ಹೋದರು. ನಾನು ಈ ಸರಿ ಎಳ್ಳು ಬೀರಿಲ್ಲ, ಯಾಕೆ ಅಂದರೆ ಸ್ವಲ್ಪ ಮಗಳಿಗೆ ಬಿದ್ದು ಕಾಲು ಏಟ್ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಎಲ್ಲ ಕಡೆ ಹತ್ತಿ ಇಳಿಯೋಕ್ಕಾಗಲ್ಲ ಮೆಟ್ಲೆಲ್ಲ ಇರೋ ಕಡೆ ಅಂತ ಅಂದ್ಬಿಟ್ಟು ಅವಳ ಕೈಯಲ್ಲೇ ಬೀರ್ಸೋದು. ಹಾಗಾಗಿ ನಾನು ಈ ಸರಿ ಏನೂ ಮಾಡ್ಕೊಂಡಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ, ಹಾಗೆ ಮನೆಗೆ ಬಂದವ್ರಿಗೆ ಕುಂಕುಮ ಕೊಟ್ಕೊಂಡು ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಮುಗಿಸ್ಕೊಂಡು ಅಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಅಮ್ಮ ಅವ್ರನ್ನ ಎಲ್ಲರನ್ನೂ ಮಾತಾಡಿಸ್ಕೊಂಡು ಆಮೇಲೆ ವಾಪಸ್ಸು ಮನೆಗೆ ಬರೋದು. ಆಮೇಲೆ ಬಂದು ಊಟ ಮಾಡಿ ಅಷ್ಟೇ ಇವತ್ತಿನ ದಿವಸ. ಹಬ್ಬ ಹಬ್ಬ ಅಂತ ಅನ್ನೋದಷ್ಟೇ. ಹಬ್ಬ ಎಷ್ಟು ಬೇಗ ಮುಗ್ದೋಗ್ಬಿಡುತ್ತೆ. ಆದರೆ ಮಾಡೋದಕ್ಕೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ವಾರಾನ್ಗಟ್ಲೆಯಿಂದ ಪ್ರಿಪ್ರೇಷನ್ ಮಾಡ್ಕೋತಾ ಇರ್ತಾರೆ. ನಾವು ಕೂಡ ಮಾಡ್ಕೋತಾ ಇರ್ತೀವಿ. ಚೆನ್ನಾಗಿರೋದೇ ಕಬ್ಬು ತರಬೇಕು, ಎಳ್ಳು ತರಬೇಕು, ಕಡಲೆಕಾಯಿ ಬೀಜ ಇವನ್ನೆಲ್ಲ ತೊಗೊಬಂದು ಮನೇಲೇ ಮಾಡ್ಕೊಳ್ಳೋರು ಮಾಡ್ಕೋತಾರೆ. ನಾನು ಸುಮಾರು ಆಗಲೇ ಒಂದು ಒಂದೆರಡು ವರ್ಷ ಏನೋ ಮನೆಯಲ್ಲೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಕೆಲಸಕ್ಕೂ ಹೋಗಿ ಬಂದು ಮನೇಲಿ ಮಾಡ್ಕೊಳ್ಳೋದು ತುಂಬಾ ಹಿಂಸೆ, ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ರೆಡಿಮೇಡೇ ತೊಗೊಬಂದ್ಬಿಡ್ತೀನಿ. ರೆಡಿಮೇಡೇ ತೊಗೊಬಂದು ಯಾವಾಗಲೂ ಮಾಡ್ಕೋತಾ ಇದ್ದೆ. ಈ ವರ್ಷ ಮಾಡೋಕ್ಕಾಗಿಲ್ಲ. ಹಾಗಾಗಿ ಪೂಜೆ ಮನೆಗೆ ಹೇಳಿದ್ನಲ್ಲ ಆಗಲೇ, ಇಷ್ಟನ್ನು ಮಾತ್ರನೇ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಅಮ್ಮ ಮನೆ ಹತ್ರ ಹೋಗಬೇಕು.
ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Take care, bye, see you the next video. Next ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.